ಕೆಲವು ಈ ಸೆಕ್ಸ್ ವರ್ಕರ್ಸ್ನ ಬಗ್ಗೆ ಬರಿಬೇಕಾದ್ರೆ, ಇಲ್ಲ ಈ ಕೆಲವು ಕ್ಯಾಬರಿ ನೃತ್ಯಗಾತಿಯರು ಅವ್ರನ್ನ ಮೀಟ್ ಮಾಡೋದು, ಅವರ ಹಾವಭಾವಗಳನ್ನ ಗಮನಿಸೋದು, ಅದ್ರ ಬಗ್ಗೆ ಹೇಳೋದಾದ್ರೆ
ಹ್ಮ್ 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 ಹೌದು, ಖಂಡಿತ ಹೌದು. ಅಮ್ಮ ಇದು ನಮ್ ತಾಯಿ ಮಾತಾಡಿದ ಹುಡುಗಿ ಅವಳು ಗ್ರಾಜುಯೇಟ್ ಅಂತೆ. ನಮ್ ತಾಯಿಗೆ ಇವನ್ ಕಾದಂಬರಿಲೂ ಅದ್ ಬರ್ದಿದ್ದಾರೆ. ಅವಳು ಗ್ರಾಜುಯೇಟ್ ಆಗಿದ್ದ ಹುಡುಗಿ ಇಷ್ಟಪಟ್ಟು ಹುಡುಗನ್ ಜೊತೆಗೆ ಎಲ್ಲೋ ಓಡೋಗಕ್ ಹೋಗಿ ಇಂಥ ಕಡೆ ಸಿಕ್ಕಾಕೊಂಡು, ಎಷ್ಟೊಂದ್ ಜನ ಗೊತ್ತಿಲ್ಲ ಇದು, ನಾನ್ ನಮ್ ತಾಯಿನ ಉಷಾ ಅಂತ ಕರೀತಿದ್ದೆ, ಆ ಹೆಸರಿಡ್ದೆ.
ಹೆಸರು.
ನಮ್ಮ ಅಜ್ಜಿನ ನಾನು ಅಮ್ಮ ಅಂತ ಕರೀತಿದ್ದೆ, ನಮ್ ತಾಯಿನ ಉಷಾ ಬಾರೆ ಹೋಗೆ ಅಂತಿದ್ದೆ.
ನೂರೊಂದು ನೂರೊಂದು ನೆನಪು.
ಮನೆ ಒಳಗಡೆ ಇಬ್ರು ಬರಹಗಾರರು, ನಾವೆಲ್ಲ ಈ ಅಭಿಮಾನ್ ಸಿನಿಮಾ ನೋಡಿದ್ವಿ, ಹ್ಮ್ ಅಮಿತಾಬ್ ಬಚ್ಚನ್ ಅವ್ರದ್ದು ತೇರಿ ಬಿಂದಿಯಾರೆ.
ಆ ಹೌದು, ನಿಜ ಹೇಳ್ಬೇಕು. ಹೌದು ಹೌದು, ಇದು ನಮ್ ತಂದೆ ತಾಯಿಗೆ ಇಲ್ಲಿ ತುಂಬಾ ಜನ ಕೇಳೋರು, ನಿಮ್ ನೀವಿಬ್ರು ಅಭಿಮಾನ್ ಸಿನಿಮಾ ತರ ನಿಮ್ಗೆ ಒಂದು ವೈಮನಸ್ಯ ಆಗತ್ತಾ, ಒಂದು ಈಗೋ ಕ್ಲಾಶಸ್ ಆಗತ್ತಾ ಅಂತ.
ಹ್ಮ್ ಈಗೋಗಳು ಬರುತ್ತಾ
ಆಗತ್ತೆ, ಸ್ವಲ್ಪ ಆಗತ್ತೆ, ಸ್ವಲ್ಪ ಮಟ್ಟಿಗಾಗತ್ತೆ. ಆದ್ರೆ ಅದು ಅಭಿಮಾನ ಅನ್ನೋದು ಅವರು ಒಂದು ವೈಭವೀಕರಿಸೋದು ಎಮೋಷನ್ಸ್ ನ, because it's a film. But ನಿಜ ಜೀವನದಲ್ಲಿ ಎಲ್ಲ ಅದನ್ನೇ ಇಟ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಆಗತ್ತೆ, ಆಗೋವಾಗ ಆಗತ್ತೆ, ಮತ್ತೆ ಅದನ್ನ ಪಕ್ಕಕ್ಕೆ ಸರಿಸಿ ಮಾಮೂಲಾಗಿರ್ತಾರೆ ಅಷ್ಟೇ.
ನಾರ್ಮಲ್.
ಆಗ್ತಿತ್ತು, ಆಗತ್ತೆ.
ಅಂದ್ರೆ ಮನೆ ಒಳಗಡೆ ಈ ಸಂಸಾರದಲ್ಲಿ ಅಕ್ಷರಗಳ ಸಮರ ನಡೆಯೋದೇನಾದ್ರು, ಅಂದ್ರೆ ಅವರ ಸಮರ ಇನ್ ಸೆನ್ಸ್ ನಾನು ಹೇಳೋದು ಒಂದು ವಾದ ವಿವಾದ, ಅವರ ಬರವಣಿಗೆ ಅಥವಾ ಅವರ ಕತೆ ಬಗ್ಗೆ, ಇವರ ಬರವಣಿಗೆ ಇವ್ರ ಕತೆ ಬಗ್ಗೆ.
ಹ್ಮ್ ಹಾ ಹೌದು ಹೌದು, ಆಗತ್ತೆ ಆಗತ್ತೆ. ಓ ಎಸ್. ಆ ಅಮ್ಮಂಗೆ ಒಂದು ತುಂಬಾ, ಅಮ್ಮ ತುಂಬಾ ಸ್ವಾಭಿಮಾನಿ. ಅವ್ರಿಗೆ ಸ್ವಲ್ಪ ಅಮ್ಮಂಗೆ ಒಂದು ಈಗೋಯಿಸ್ಟಿಕ್ ಅನ್ನೋದು ಆಗ್ತಿತ್ತು ಒಂದೊಂದ್ಸಲ. ನಮ್ ತಂದೆ ಹೀಗೆ ಯಾಕೆ ಬರ್ದಿದ್ದೆ, ಇದನ್ನ ತಪ್ಪಾಗಿ, ಅಮ್ಮ ಅದನ್ನ ಫುಲ್ ಜಸ್ಟಿಫೈ ಮಾಡೋರು, ಹೀಗೀಗೆ ನಂದ್ ಹೀಗೆ ಅನ್ನೋ ತರ ಜಸ್ಟಿಫೈ ಮಾಡೋರು ಅಮ್ಮ.
ಓ,
ಸೊ ಅವಾಗ ಒಂದು ಬಿರುಸಾದ ಮಾತುಕತೆ ನಡೀತಿರ್ತಿತ್ತು ನಡೀತಿತ್ತು.
ಅಮ್ಮನ ಕೆಲವು ಬರವಣಿಗೆಗಳನ್ನ ನೋಡಿ ಅಪ್ಪ ಏನನ್ನೋರು
ಆ ಅಪ್ಪ ನಿಜ ಹೇಳ್ಬೇಕಂದ್ರೆ ಅಮ್ಮ ಬರವಣಿಗೆ ಶುರು ಮಾಡಿದ್ ಮದ್ವೆಗ್ ಮುಂಚೆ. ಆದ್ರೆ ನಾನು ನೋಡ್ದ ಹಾಗೆ ಇವನ್ ಅಮ್ಮನೂ ಇದನ್ನ ಹೇಳೋರು, ಬರವಣಿಗೆ ಮುಂದುವರೆದಿದ್ದು ಒಂದು ಡೆವಲಪ್ ಆಗಿದ್ದದು ಅಪ್ಪನಿಂದ, ಅಪ್ಪನ ಒಂದು ಇದ್ರಿಂದ, ಪ್ರೋತ್ಸಾಹದಿಂದ ಆಗಿದ್ದು.
ಪ್ರೋತ್ಸಾಹದಿಂದ. ಅಪ್ಪನ ಬರವಣಿಗೆ ಬಗ್ಗೆ ಅಮ್ಮ ಏನ್ ಹೇಳೋರು?
ಅಮ್ಮಂಗೆ ಅವ್ರದ್ದು ಹಾಸ್ಯ ಪ್ರಜ್ಞೆ ತುಂಬಾ ಇಷ್ಟ ಆಗೋದು.
ಯಾಕೆಂದ್ರೆ ನೀವು ಆಗ್ಲೇ ಮಾತಾಡ್ತಾ ಹೇಳಿದ್ರಿ ಪ್ಯಾರಿಸ್ನ ಅಲ್ಲೇ ನೋಡ್ದಂಗೆ ಕಟ್ಕೊಟ್ಟಿದ್ರು ಅಂತ,
ಎಸ್, ಹೌದು, ನೋಡ್ದ ಹಾಗೆ ಕ ಹೌದು. ಆ ಆದ್ರೆ ನಮ್ ತಾಯಿ ಏನೇ, ನಮ್ ತಾಯಿ ಎಷ್ಟೊಂದ್ಸಲ ಹೇಳೋರು ನಾವೆಲ್ ಬರಿ ಅಂತ. ನಮ್ ತಂದೆ ತಾಯಿ ಒಬ್ರಿಗೊಬ್ರು ಆ ಬಹುವಚನದಲ್ಲಿ ನಮ್ ತಾಯಿ ನಮ್ಮ ಅಪ್ಪನ ಏಕವಚನದಲ್ಲೇ ಮಾತಾಡಿಸ್ತಿದ್, ಬಾ ಹೋಗು ಅಂತ.
ಬಾ ಹೋಗುವ
ಅವ್ರು ಹೇಳೋರು ಒಂದ್ ಕಾದಂಬರಿ ಬರಿ ನೀನು ಅಂತ. ನಮ್ ತಂದೆಗೆ ನಮ್ ಕಾದಂಬರಿ ಅಂದ್ರೆ ಒಂದ್ ಇನ್ನೂರ್ ಇನ್ನೂರ ಐವತ್ ಪೇಜಿಂದು, ನಮ್ ತಂದೆಗೆ ಅಷ್ಟು ಬರೆಯಕ್ಕೆ ಆಗ್ತಿಲ್ಲ. ಅವ್ರದ್ದೇನಿದ್ರು ಹತ್ತು ಪೇಜು. ಅವ್ರು ಹೇಳೋರು ನನಗೆ ನಿನ್ ತರ ಕಾದಂಬರಿ ಬರೆಯಕ್ಕೆ, ನನಗೆ ಕಾದಂಬರಿ ಅದು ಗೀಚಕ್ಕಾಗಲ್ಲ ಅಂತ. ನಮ್ ತಾಯಿಗೆ ಅವಾಗ ಕೋಪ ಬರೋದು, ಏನ್ ನಾನು ಇನ್ನೂರ ಐವತ್ತು ಪೇಜ್ ಗೀಚ್ತೀನ, ಆ ತರ ಅಲ್ಲ ಹಾಗೆ. ಅವನು ಅವಾಗ ನಮ್ ತಂದೆ ಹೇಳೋರು, ಇಲ್ಲ ನೀನ್ ಸರಾಗವಾಗಿ ಹಾಗೇ ಬರ್ಕೊಂಡು ಹೋಗ್ತೀಯ, ನನ್ಗೆ ಹಾಗಾಗಲ್ಲ, ನಾನು ಯೋಚನೆ ಮಾಡ್ಬೇಕು ಅದಕ್ಕೆ. ನನ್ಗೆ ಯಾವತ್ತು ಹಾಸ್ಯ ಲೇಖಕನೇ ಲೇಖನೇನೆ ನನಗೆ ಇಷ್ಟ ಅಂತ. ಆದ್ರೆ ಅಪ್ಪಂಗೆ ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿ ಇದ್ ಮಾಡೋ ಬರೆಯೋರು, ಸಿನಿಮಾ ಸ್ಕ್ರಿಪ್ಟು ಅಪ್ಪಂಗೆ ತುಂಬಾ ಅದು ಒಂದು ಇದಾಗಿತ್ತು, ಕೈ
ಸಿನಿಮಾ ಸ್ಕ್ರಿಪ್ಟ್ಗಳು.
ಕೈ ಹಿಡಿದಿತ್ತದು.
ಚೆನ್ನಾಗಿ ಕೈ ಹಿಡ್ದಿತ್ತು, ಅದು ಕೈಗೂಡಿತ್ತು ಅವ್ರಿಗೆ, ಅವರು ಚೆನ್ನಾಗಿ ಬರೆಯೋರು.
ಓಕೆ ಓಕೆ ಅಮ್ಮನ ಮೊಟ್ಟ ಮೊದಲ ಪ್ರಕಟವಾದ ಕಾದಂಬರಿ ಹೊಂಬಿಸಿಲು.
ಕಾದಂಬರಿ ಹೊಂಬಿಸಿಲು.
ಈ ಮನೆಗೂ ಹೊಂಬಿಸಿಲು ಅಂತಾನೆ.
ಹೊಂಬಿಸಿಲು ಹೊಂಬಿಸಿಲು ಅಂತ ಅಮ್ಮಂಗೆ ನಾವು ಮನೆ ಕಟ್ಟಿದಾಗ ಹೊಂಬಿಸಿಲು ಅಂತ ಇಟ್ಟಿದ್ವಿ. ನೆಟ್ಕಲಪ್ಪ ಸರ್ಕಲ್ ನಮ್ದು ತುಂಬಾ ದೊಡ್ಡ ಮನೆ, ಅಲ್ಲಿ ಅದಕ್ಕೆ ಹೊಂಬಿಸಿಲು ಮನೆ ಅಂತಾನೆ ತುಂಬಾ ಫೇಮಸ್ ಇತ್ತದು ಆ ಹೊಂಬಿಸಿಲು ಅಂತ.
ಓ
ಅದಾದ್ಮೇಲೆ ನಾವಲ್ಲಿ ಅಪಾರ್ಟ್ಮೆಂಟ್ಸ್ ಕಟ್ಟಿದಾಗ ಹೊಂಬಿಸಿಲು ಅನ್ನೋ ಹೆಸರು ತೆಗೆದ್ಬಿಟ್ಟಿದ್ರು, ನವರತ್ನ ಮ್ಯಾನರ್ ಅಂತ ಇಟ್ರು ಅದನ್ನ. ನಮ್ ತಾಯಿಗೆ ಅಟ್ಲೀಸ್ಟ್ ಅವ್ರ ಅಪಾರ್ಟ್ಮೆಂಟ್ ಹೊಂಬಿಸಿಲು ಅಂತ ಇಡ್ಬೇಕಂತ ತುಂಬಾ ಆಸೆ ಇತ್ತು. ಆದ್ರೆ ಅದು ಫುಲ್ ಕಟ್ಸೋಷ್ಟ್ರಲ್ಲಿ ನಮ್ ತಾಯಿನೇ ಹೋಗ್ಬಿಟ್ರು. ಅದಕ್ಕೆ ನಮ್ಮ ಮನೆಗೆ ನಾನು ಹೊಂಬಿಸಿಲು ಅಂತ ಇಟ್ಟೆ ನಮ್ ತಾಯಿಗೋಸ್ಕರ.
ಫ್ಯಾಂಟಾಸ್ಟಿಕ್. ಆ ಹೊಂಬಿಸಿಲು ಆ, ಕಾದಂಬರಿ ಪ್ರಕಟವಾದಾಗ ಅಥವಾ ಅದು ಒಂದು ಸಿನಿಮಾ ಆದಾಗ ಏನಾದ್ರು ನೆನಪುಗಳಿದೆಯಮ್ಮ ಆ ದಿವಸಗಳ ಬಗ್ಗೆ ಮಾತಾಡೋದಾದ್ರೆ?
ಓ ಎಸ್, ಖಂಡಿತ. ಅದು ಪ್ರಕಟವಾದಾಗ ನಾನು ನಾನವಾಗ ಸುಮಾರು ಮಿಡಲ್ ಸ್ಕೂಲಲ್ಲಿದ್ದೆ. ನಾನು ಮೊಟ್ಟ ಮೊದಲ ಬಾರಿ ಕಾದಂಬರಿ ಓದಿದ್ದು ಹೊಂಬಿಸಿಲು ಕಾದಂಬರಿ. ನಾನು ಓದಿದ್ದೆ ನಮ್ಮ ತಾಯಿದು, ನಮ್ಮ ಅಮ್ಮಂದು ಅಂತ ನಮ್ಮ ಅಮ್ಮನ ತಂಗಿ ಅವಳುನು, ನಮ್ಮ ಚಿಕ್ಕಮ್ಮ, ಅವಳಿಗೂ ನಾನು ಹೋಗು ಬಾ ಅಂತ ಕರೀತಿದ್ದೆ, ಅವಳ ಹೆಸರಿಡ್ದೆ ಕರೀತಿದ್ದೆ. ಅವಳು ಸುಧಾ ಬರೆಯೋದಕ್ ಬರೋದಕ್ ಕಾಯ್ತಾ ಇರ್ತಿದ್ಲು, ಅಕ್ಕಂದ್ ಬಂದಿದೆ ಅಕ್ಕಂದ್ ಬಂದಿದೆ ಅಂತ ಅವಳು ಓದೋಳು, ನಾನು ಓದ್ತಿದ್ದೆ ಅವಾಗ. ನನ್ಗೆ ನೆನಪಿದೆ ಅದು.
ಓಕೆ, ಆ ಕಾದಂಬರಿ ಬಂದಾಗ ಸಹಸ್ರಾರು ಜನ ಅಭಿಮಾನಿಗಳಾಗಿದ್ದಾರೆ.
ಹ್ಮ್, ಹೌದು, ಬರೆಯೋರು.
ತುಂಬಾ ಪತ್ರಗಳು ಬರೆಯೋರು ಅವಾಗೆಲ್ಲ, ಪತ್ರದ ಕಾಲ ಅಲ್ವಾ?
ಹೌದು, ಪತ್ರದ ಕಾಲ.
ಆ ಸೊ ಯಾವ್ದಾರ ಪತ್ರಗಳು ಬಂದಿರೋದು, ಅಮ್ಮ ಅದ್ರ ಬಗ್ಗೆ ಖುಷಿ ಆಗಿರೋದು ಏನಾದ್ರೂ ನೆನಪಿದೆಯಾ?
ಹಾ ಹಾ ಹೌದು. ಈಗ ಹೊಂಬಿಸಿಲು ಬರೋವಾಗ್ಲೇನೆ ನಮ್ ತಾಯಿಗೆ ತುಂಬಾ ಪತ್ರಗಳು ಬರ್ತಿತ್ತು. ಆಗ Sudha editor M B Singh ಅಂತ ಇದ್ರು, ಅವರು ತುಂಬಾ ಪತ್ರಗಳೆಲ್ಲ ತಂದ್ಕೊಡೋರು. ಅವರು ನಮ್ಗೆ ತುಂಬಾ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಇದ್ರು, ಪತ್ರಗಳು ಎಲ್ಲ ತಂದ್ಕೊಡೋರು. ಆ ನಮ್ಮಮ್ಮ ಸಂತು ಮೊದಲನೇ ಕಾದಂಬರಿಗೆ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಅಮ್ಮ ತುಂಬಾ ಖುಷಿ ಪಡೋರು. ಆಗ್ಲೇ ಅವ್ರು ಹೇಳಿದ್ರು, ನಿಮ್ ಎರಡನೇ ಕಾದಂಬರಿ ಪ್ರಾರಂಭ ಮಾಡಿ ನಮಗ್ ಕೊಡಿ ನೆಕ್ಸ್ಟ್ ಅಂತ ಹೇಳಿದ್ರು ಅವರು.
ಸೊ ಎರಡನೇ ಕಾದಂಬರಿ ಪ್ರಕಟ ಆಗಿದ್ದು ಆಂದೋಲನ.
ಆಂದೋಲನ ಅಂತ. ಹ್ಮ್, ಒಲವಿನ ಬದುಕು ಬಂದಿದ್ ಮಯೂರದಲ್ಲಿ, ಮಯೂರ ಪತ್ರಿಕೆನಲ್ಲಿ.
ಇದು ಒಲವೇ ಬದುಕು ಮಯೂರದಲ್ಲಿ. ಓಕೆ, ಈ ಹೊಂಬಿಸಿಲು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು, ಆರತಿ ಮೇಡಮ್ ಅವರು, ಗೀತಪ್ರಿಯ ಅವರು ಡೈರೆಕ್ಟ್ರು.
ಹ್ಮ್, ಹೌದು, ಆರ್ತಿ. ಹ್ಮ್,
ಇವತ್ತಿಗೂ ಎಂಥ ಸಾಂಗ್ಸು, ನೀರ ಬಿಟ್ಟು ನೆಲದ ಮೇಲೆ, ಜೀವ ವೀಣೆ ಇರ್ಬೋದು, ಮಾಗಿಯ ಚಳಿಯಲ್ಲಿ ಇರ್ಬೋದು, ಹೂವಿಂದ ಹೂವಿಗೆ ಹಾರುವ ದುಂಬಿ, ಅದ್ಭುತವಾದ ಒಂದು ಸಿನಿಮಾ, ರೋಮಾಂಚನ ಆಗುತ್ತೆ.
ಎಂತ ಸಾಂಗ್ಸ್, ಖಂಡಿತ. ಜೀವವೀಣೆ, ಹೂವಿಂದ ಹೂ. ಓ ಎಸ್, ಹೌದು ಹೌದು ಹೌದು
ಸೊ ಆ ಸಿನಿಮಾ ಆಗಿದ್ದು ಹೇಗೆ? ಗೀತಪ್ರಿಯ ಅವರೇ ಬಂದಿದ್ರಾ?
ಹೌದು, ಗೀತಪ್ರಿಯ ಅವರೇ ಬಂದಿದ್ರು. ನಮ್ಮ ಇದು ನನಗೆ ಜ್ಞಾಪಕ ಇದೆ. ನಾನು ಸ್ವಲ್ಪ ನನ್ಗೊಂದು ಸ್ವಲ್ಪ ಬುದ್ಧಿ ತಿಳಿಯುವಂತ ವಯಸ್ಸಾಗಿತ್ತು, ಅದರಿಂದ ಜ್ಞಾಪಕ ಇದೆ. ಗೀತಪ್ರಿಯ ಅವ್ರು ಬಂದಿದ್ರು. ಅವರು ತಗೋ ಸೋಮ್ ಸುಂದರ್ ಅಂತ ಪ್ರೊಡ್ಯೂಸರು, ಅವರಿಬ್ರು ಬಂದಿದ್ರು, ಹೀಗೆ ತಗೋಬೇಕಂತಿದ್ದೀನಿ ಅಂತ. ನಮ್ ತಾಯಿಗೆ ಒಂದ್ ಸ್ವಲ್ಪ ಇಮ್ಮನಸ್ಸಿತ್ತು, ಯಾಕೆಂದ್ರೆ ನಾನ್ ತುಂಬಾ ಇಷ್ಟಪಟ್ಟು ಬರೆದ ಕಾದಂಬರಿ ಸಿನಿಮಾ ಮಾಡೋದು ಅಂದ್ರೆ ಅದ್ ಹೇಗ್ ಬರುತ್ತೋ ಅಂತ. ಗೀತಪ್ರಿಯ ಅವ್ರು ಹೇಳಿದ್ರು, ನಿಮ್ದು ಯಾವ್ದು ಪಾತ್ರನೂ ನಾನು ಚೇಂಜ್ ಮಾಡಲ್ಲ, ನೀವು ಕಾದಂಬರಿ ಹೇಗ್ ಬರ್ತೀರೋ ಆ ಕಾದಂಬರಿಯ ಒಂದು ಮೂಲ ನಾನು ಹಾಗೆ ಇಟ್ಟಿರ್ತೀನಿ, ಅದನ್ನ ನಾನು ಆ ತರ ನಾನು ಮೂವಿ ಮಾಡ್ತೀನಿ ಅಂತ. ಆವಾಗ ನಮ್ ತಾಯಿ ಒಪ್ಕೊಂಡು ವಿಷ್ಣುವರ್ಧನ್ ಆರತಿ ಅಂತ ಅದು ನಿರ್ಧಾರ ಆಗಿತ್ತು, ಅವರಿಬ್ರು ಹೀರೋ ಹೀರೋಯಿನ್ ಅಂತ. ಆಮೇಲೆ ಆರ್ತಿ ಅವರು ತುಂಬಾನೇ ತುಂಬಾ ಉತ್ಸಾಹದಿಂದ, ತುಂಬಾ ಆಸಕ್ತಿ ತೋರ್ಸಿದ್ರಂತೆ. She was very enthusiastic. ಅವ್ರು ಹೇಳಿದ್ರಂತೆ, ಖಂಡಿತ ನಾನು ಇಂಥ ಪಾತ್ರ ಮಾಡ್ಬೇಕು. ತುಂಬಾ ಹಿಂದೆ ಮಾಡಿದ್ದು ಮಹಾತ್ಯಾಗಲ್ ಡಾಕ್ಟರ್ ಶೋಭಾ ಅನ್ನೋರ್ ಪಾತ್ರ ಅಂತೆ ಆರ್ತಿ ಮಾಡಿದ್ದು. ನಾನು ಆ ಮೂವಿನ ಯೂಟ್ಯೂಬ್ ಅಲ್ಲಿ ನೋಡಿದ್ದೀನಿ. ಆರ್ತಿ ಅವರು ಮೊದಲನೇ ಸಲ ಮಾಡಿದ ಡಾಕ್ಟರ್ ಪಾತ್ರ, ಡಾಕ್ಟರ್ ಶೋಭಾ.
ಓಕೆ, ಮಹಾತ್ಯಾಗ
ಅದಾದ್ಮೇಲೆ ಅವರು ಮಾಡೇ ಇಲ್ಲಂತೆ ಡಾಕ್ಟರ್ ಪಾತ್ರ. ಇದು ಒಂದು ಡಾಕ್ಟರ್ ಪಾತ್ರ ನಾನು ಮಾಡ್ಲೇಬೇಕು, ನಾನು ಇಂಥ ಒಂದ್ ಪಾತ್ರಕ್ಕೆ ಎದುರು ನೋಡ್ತಿದ್ದೆ ಅಂತ ಆರ್ತಿ ಅವರೆಲ್ಲ ಮಾತಾಡ್, ನಮ್ಮ ಮನೇಲೆ ಇದೆಲ್ಲ ಮಾತುಕತೆ ನಡೆದಿತ್ತು.
ಡಿಸ್ಕಷನ್,
ಹಾ, ಡಿಸ್ಕಷನ್. ಆವಾಗ ವಿಷ್ಣುವರ್ಧನ್ ಅವಾಗ ತಾನೇ ಸ್ವಲ್ಪ ಹೀರೋ ಆಗಿ ಬಂದಿದ್ದು. ಅವರು ಹೀಗೆ ಅವ್ರದ್ದು ಗ್ಲಾಸ್ನ ಇದನ್ನ ಶೇಡ್ಸ್ನ ಹಿಂಗ್ ತಿರ್ಗಿಸ್ಕೊಂಡ್ ಬಂದಾಗ ನಮ್ ತಾಯಿ ಡಾಕ್ಟರ್ ಕಳೆ ಇದೇ ಇಲ್ಲ, ಸ್ವಲ್ಪ ಗಂಭೀರವಾಗಿರ್ಬೇಕು ಡಾಕ್ಟರ್ ಆಗಿ, ಡಾಕ್ಟರ್ ನಟರಾಜ್ ಆಗಿ ಅಂದಾಗ ಇಮಿಡಿಯೇಟ್ ಆಗಿ ಗೀತಪ್ರಿಯ ಫಸ್ಟ್ ಅವ್ನಿಗೊಂದು ಕನ್ನಡಕ ಕೊಡ್ತೀವಿ ಡಾಕ್ಟರ್ ತರ, ಇನ್ ಸ್ವಲ್ಪ ಏಜ್ ಕಾಣಿಸುತ್ತೆ ಹಾಗೆ ಅಂತ ಹೇಳಿ, ಮೆಚೂರಿಟಿ ಬರುತ್ತೆ, ಸೊ ಅದೊಂದು ಚೆನ್ನಾಗಿರುತ್ತೆ, ಆ ತರ ಮಾಡ್ತೀವಿ ಅಂತ ವಿಷ್ಣುವರ್ಧನ್ಗೆ ಒಂದು ಕನ್ನಡ, ಅದು ನಮ್ ತಾಯಿನೇ ಕೊಟ್ಟಿದ್ ಸಜೆಷನ್.
ಮೆಚುರಿಟಿ ಬರುತ್ತೆ ಕನ್ನಡ ಕಾದಂಬರಿ.
ಆ ಇಲ್ಲ ಅಂದ್ರೆ ಅವ್ರಿಗೆ ಆ ಮೆಚೂರಿಟಿ ಇಲ್ಲ,
ಇನ್ನು ಯಂಗ್ಸ್ಟರ್ ಅಲ್ಲ ಅವಾಗ.
ಫಿಲ್ಮ್ ಹೀರೋ ತರ, ಅದೇ ಒಂದು ಎನರ್ಜೆಟಿಕ್ ಹೀರೋ ತರ ಇದ್ದಾರೆ, ಒಂದು ಡಾಕ್ಟರ್ಗೆ ಒಂದು ಮೆಚೂರಿಟಿ ಬೇಕು, ಒಂದು ಪ್ರಬುದ್ಧತೆ ಬೇಕು ಲೈಫಲ್ಲಿ ಅಂತ ಅಂದ್ಬಿಟ್ಟು ಅದು
ಅವರ ಮೊದಲ ಕಾದಂಬರಿ ಪ್ರಕಟ ಆಯಿತು, ಯಶಸ್ಸಾಯಿತು.
ಹ್ಮ್
ಅದೇ ಕಾದಂಬರಿ ಸಿನಿಮಾ ಆಯಿತು, ದೊಡ್ಡ ಹಿಟ್ ಆಯಿತು.
ಸಿನಿಮಾ ಆಯ್ತು.
ಅಮ್ಮ ಅದನ್ನ ಪರದೆ ಮೇಲೆ ನೋಡಿದಾಗ ಏನ್ ಹೇಳಿದ್ರು, ಏನ್ ಡಿಸ್ಕಸ್ ಮಾಡಿದ್ರು
ಹ್ಮ್ ನಾವೆಲ್ಲ ಹೋಗಿದ್ವಿ. ಮೊದಲನೇ ಸಲ ಬಂದಾಗ ನಾನು, ಅಮ್ಮ, ಅಪ್ಪ, ನನ್ನಿಬ್ಬರು ತಂಗಿಯರು ಎಲ್ಲಾರು ಹೋಗಿದ್ವಿ. ನಮ್ ತಾಯಿಗೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಅವ್ರಿಗೆ ಹೇಗ್ ಅನ್ಸ್ತು ಅಂದ್ರೆ, ಅವರು ಹೇಗೆ ಯಾವ ರೀತಿ ಒಂದು ಕಲ್ಪನೆ ಇಟ್ಕೊಂಡ್ ಬರ್ದಿದಾರೋ ಅದೇ ರೀತಿ ಅವ್ರು ಪೋರ್ಟ್ರೇ ಮಾಡಿದ್ದಾರೆ ಆನ್ ಸ್ಕ್ರೀನ್ ಕೂಡ ಅಂತ ಅಮ್ಮನ್ಗೆ ತುಂಬಾನೇ ಸಂತೋಷ ಆಗಿತ್ತು.
ಅಂದ್ರೆ, ಹೊಂಬಿಸಿಲು ಕತೆ ಬಂದ್ಬಿಟ್ಟು ಇಬ್ರು ಡಾಕ್ಟರ್ಗಳಿಗೆ ಸಂಬಂಧಪಟ್ಟಿದ್ದು.
ಡಾಕ್ಟರ್ಗಳ ಕತೆ
ಎಲ್ಲೋ ಅಮ್ಮನ್ಗೆ ಡಾಕ್ಟರ್ ಆಗ್ಬೇಕು ಅನ್ನೋ ಆಸೆ ಇದ್ದಿದ್ರಿಂದ ಆ ಪಾತ್ರ ಬರೆದ್ರ?
ಆಗ್ಬೇಕು ಅನ್ನೋ ಆಸೆ ಇದ್ದಿದ್ದರಿಂದ ಫಸ್ಟ್ ಡಾಕ್ಟರ್. ಹೌದು ಹೌದು, ನಮ್ ತಾಯಿಗೆ ಡಾಕ್ಟರ್ ಆಗ್ಬೇಕಂತ ತುಂಬಾ ಇಷ್ಟ. ಅದರಿಂದ ತುಂಬಾ ಡಾಕ್ಟರ್ ಫ್ರೆಂಡ್ಸ್ ಮಾಡ್ಕೊಳ್ಳೋರಮ್ಮ, ತುಂಬಾ ಡಾಕ್ಟರ್ಸ್ನ ಫ್ರೆಂಡ್ಸ್ ಮಾಡ್ಕೊಳ್ಳೋರು, ಅವ್ರ ಜೊತೆ ತುಂಬಾ ಒಡನಾಟ ಇಟ್ಕೊಂಡಿರೋರು ಆತರ.
ಓಕೆ,
ಹ್ಮ್ ಹ್ಮ್ ಹ್ಮ್
ಡಾಕ್ಟರ್ ಜೊತೆಗೆ. ಎಸ್ ಮಾ, ಒಡನಾಟ ನೀವು ಇಟ್ಕೊಂಡಿದ್ರು ಅಂತ ಕೇಳ್ತಾ ಇರೋಗೇನೆ. ಇನ್ನೊಂದು ವಿಷಯ ನನಗೆ ಗೊತ್ತಾಗಿದ್ದೇನಂತಂದ್ರೆ, ಕೆಲವು ಈ ಸೆಕ್ಸ್ ವರ್ಕರ್ಸ್ನ ಬಗ್ಗೆ ಬರಿಬೇಕಾದ್ರೆ, ಇಲ್ಲ ಈ ಕೆಲವು ಕ್ಯಾಬ್ರೆ ನೃತ್ಯಗಾತಿಯರು, ಅಂದ್ರೆ ಕ್ಯಾಬ್ರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ, ಒಬ್ರು ನೃತ್ಯಗಾತಿ, ಅವ್ರಗಳ ಬಗ್ಗೆ ಬರಿಬೇಕಾದ್ರೆಲ್ಲ ಅಮ್ಮ ರಿಸರ್ಚ್ ಮಾಡೋರಂತೆ, ಅಂದ್ರೆ ಪ್ರಾಕ್ಟಿಕಲ್ ಆಗಿ ಅವ್ರನ್ನ ಮೀಟ್ ಮಾಡೋದು, ಅವರ ಹಾವಭಾವಗಳನ್ನ ಗಮನಿಸೋದು, ಅದ್ರ ಬಗ್ಗೆ ಹೇಳೋದಾದ್ರೆ
ಹ್ಮ್ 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 ನೃತ್ಯಗಾತಿ. ಹಾ ಹಾ ಹೌದು, ರಿಸರ್ಚ್ ಮಾಡೋದು. ಹೌದು, ಖಂಡಿತ ಹೌದು. ಅಮ್ಮ ಇದು ಈಗ ಕೆಲವು ಅಂದ್ರೆ ಈಗ ಫಸ್ಟ್ ಫಸ್ಟ್ ಶುರು ಮಾಡಿದಾಗ ಅಮ್ಮ ಆ, ಇದು ಆಂದೋಲನ ಆಶ್ವಾಸನ, ಅದಾದ್ಮೇಲೆ ಹ್ಯಾಪಿ ಬರ್ತ್ಡೇ ಅಂತ ಸುಧಾನಲ್ಲಿ ಬಂತು. ಅದು ಲುಕೇಮಿಯಾ, ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಬ್ಲಡ್ ಕ್ಯಾನ್ಸರ್ ಬರೋದು, ಅದ್ರ ಬಗ್ಗೆನೂ ಅವ್ರು ಕಿದ್ವಾಯ್ ಹಾಸ್ಪಿಟಲ್ ಅಲ್ಲಿ ಹೋಗಿ ಡಾಕ್ಟರ್ ಜೊತೆ ಮಾತಾಡಿ ಮಕ್ಕಳನ್ನೆಲ್ಲ ಅಲ್ಲಿ ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕ್ಯಾನ್ಸರ್ ಬಂದು ಹೋಗ್ಬಿಡತ್ವೆ. ಅದು it's very bad. ತುಂಬಾ ಅಂದ್ರೆ ತುಂಬಾನೇ ತುಂಬಾ ನೋವಾಗುವಂತ ಸಂಗತಿ.
ತುಂಬಾ ನೋವಾಗುವಂತ ವಿಚಾರ.
ಸೊ ನಮ್ಮಮ್ಮ ಆ ತರದೊಂದು ಬರೆದ್ರು, ಅದು ನೋಡಿ. ಅದಾದ್ಮೇಲೆ ಒಂದ್ ಸ್ವಲ್ಪ ಈವನ್ ಸುಧಾನಲ್ಲೇ ಪ್ರಕಟ ಆಗಿದ್ದು ಡಾಕ್ಟರ್ ಒಂದು ಡ್ರಗ್ ಅಡಿಕ್ಷನ್ ಡಾಕ್ಟರ್ ಅಂತ. ಅವಾಗ ಕೂಡ ಡ್ರಗ್ ಅಡಿಕ್ಷನ್ ತಗೊಂಡಾಗ ಆ ಡ್ರಗ್ ಎಫೆಕ್ಟ್ಸ್ ಏನಿರುತ್ತೆ ಅನ್ನೋದನ್ನು ತಿಳ್ಕೊಂಡ್ ಬರೆದ್ರು. ಅದಾದ್ಮೇಲೆ ಅಮ್ಮ ಹಗಲುಗನಸು ಅಂತ ಅದು ವೇ ವೇಶ್ಯೆ ಒಬ್ಬಳ ಕತೆ.
ಓಕೆ,
ಸೊ ಆವಾಗ ಏನ್ ಮಾಡಿದ್ರು, ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ರು ಡಿ ಸಿ ಪಿ ಇದ್ರು, ಅವ್ರ ಜೊತೆ ಹೋಗಿ ಒಂದು ಅದೇ ರೀತಿ ಒಂದು ವೇಶ್ಯನ ಮೀಟ್ ಮಾಡಿ ಅವ್ರದ್ದು ಹಾವಭಾವ ಹೇಗಿರುತ್ತೆ, ಅವ್ರು ಹೇಗ್ ಮಾತಾಡ್ತಾರೆ, ಅವ್ರದ್ದು ಸುತ್ತಮುತ್ತಲು ಜನ ಹೇಗಿರ್ತಾರೆ, ಅವ್ರು ಹೆಂಗಿಂದ ಎಲ್ಲಿಂದ ಈ ಲೈಫ್ಗೆ ಬಂದ್ರು, ಆತರ. ನಮ್ ತಾಯಿ ಮಾತಾಡಿದ ಹುಡುಗಿ ಅವಳು ಗ್ರಾಜುಯೇಟ್ ಅಂತೆ. ನಮ್ ತಾಯಿಗೆ ಇವನ್ ಕಾದಂಬರಿಲೂ ಅದ್ ಬರ್ದಿದ್ದಾರೆ. ಅವಳು ಗ್ರಾಜುಯೇಟ್ ಆಗಿದ್ದ ಹುಡುಗಿ ಇಷ್ಟಪಟ್ಟು ಹುಡುಗನ್ ಜೊತೆಗೆ ಎಲ್ಲೋ ಓಡೋಗಕ್ ಹೋಗಿ ಇಂಥ ಕಡೆ ಸಿಕ್ಕಾಕೊಂಡು ಬಂದ್ ಈ ತರ ಅಂದ್ರೆ ಅವಳ ಲೈಫ್ ಈ ತರ ಆಯ್ತು ಅಂತ ಬರ್ದಿ, ಅದ್ ಅದು ನಿಜವಾದ ಕತೆ ಕೇಳಿ ಬರ್ದಿದ್ದು. ಅದನ್ನೆಲ್ಲ ನೋಡಿ ಅಮ್ಮ ಬರೀತಿದ್ರು. ಇನ್ ಮಿಕ್ಕದು ಸ್ವಲ್ಪ ಕಲ್ ಕತೆ ಹೆಣಿತಿದ್ದು ಕಲ್ಪನೆನೆ, ಆದ್ರೆ ಅದ್ರಲ್ಲಿ ಅರ್ಧ ಐವತ್ ಪರ್ಸೆಂಟು ಅಮ್ಮ ನೋಡಿ ರಿಸರ್ಚ್ ಮಾಡಿ ಅಂತ ಜನಗಳ ಜೊತೆ ನೋಡಿ ಯಾವ ರೀತಿ ಅವ್ರು ನಡ್ಕೋತಾರೆ, ಯಾವ ರೀತಿ ಮಾತಾಡ್ತಾರೆ, ಅವ್ರ ಜೀವನ ಶೈಲಿ ಹೇಗಿದೆ ಅಂತ ತಿಳ್ಕೊಂಡು ಅವರು ಬರೀತಿದ್ರು. ಆಮೇಲೆ Cabaret Dancer, ಆವಾಗ Cabaret Dancer ಅಂತಾನೆ ಹೇಳ್ತಿದ್ದಿದ್ದು.
ಹೌದು, ಅವಾಗ ಅದೇ ಬಳಸ್ತಾ ಇದ್ದಿತ್ತು.
ಹಾ, ಅದು ಅವ್ರದ್ದು ಒಂದು ಹೌದು ಹೌದು.
ಸಿನಿಮಾದಲ್ಲೂ ಕ್ಯಾಬ್ರೆ ಸಾಂಗ್ ಅಂತಾನೆ ಹೇಳೋದು,
ಅದ್ರಲ್ಲಿ ಇವಾಗ ನಾವು ಐಟಮ್ ಸಾಂಗ್ ಅಂತೀವಿ, ಐಟಮ್ ಸಾಂಗ್ ಅಂತೀವಿ.
ಐಟಮ್ ಸಾಂಗ್ ಅಂತೀವಿ.
ಅದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ ಅವ್ರದ್ದು ನಾವೆಲ್ ಹೆಸರು.
ಓಕೆ,
ಅದು ಅದಕ್ಕೆ ನೆಪೋಲಿ ಅಂತ ಒಂದು ಕ್ಲಬ್ ಇತ್ತು, ಈಗ ಇದೆಯೋ ಅಲ್ವೋ ಗೊತ್ತಿಲ್ಲ. ಈ ಇದ್ರ ಕಡೆ ಎಂ ಜಿ ರೋಡ್ ಹತ್ರ ಈ blue diamond blue theatre ಎಲ್ಲ ಇತ್ತಲ್ಲ, ಅಲ್ಲಿತ್ತು.
blue theatre ಸಿಕ್ಕ
ಅಲ್ಲಿ ಹೋಗಿ ಶ್ರೀರಾಮ್ ಅಂತ ಒಬ್ರು ಸಿಂಗರ್ ಇದ್ರು, ಅವ್ರ ಮೂಲಕ ಹೋಗಿ ಅಲ್ಲಿ ಒಂದು ಆ ಡಾನ್ಸರ್ಸ್ನೆಲ್ಲ ಪರಿಚಯ ಮಾಡ್ಕೊಂಡು ಅವ್ರದ್ದು ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಅಮ್ಮ ಅವ್ರ ಜೊತೆ ಮಾತಾಡಿ, ಎಷ್ಟೊಂದ್ ಜನ ತುಂಬಾ ದೇವ ದೈವ ಭಕ್ತರಂತೆ, ಕೆಲವರು ಅವ್ರ ಮಕ್ಕಳನ್ನ ಓದ್ಸೋದಕ್ಕೆ ಸಾಕೋದಕ್ಕೆ ಸಿಂಗಲ್ ಪೇರೆಂಟ್ ಆಗಿರ್ತಾರಲ್ಲ, ಈ ಆ ತರ ಡಾನ್ಸ್ ಮಾಡ್ತಿದ್ರಂತ ಅದನ್ನೆಲ್ಲ ತಿಳ್ಕೊಂಡು ಅವ್ರ ಕಾದಂಬರಿಲಿ ಬರ್ದಿದ್ದಾರೆ ಅವರು.
ಅಂದ್ರೆ ಅವರ ಬರವಣಿಗೆನಲ್ಲಿ ನೈಜತೆಗೆ ಪಾತ್ರ ಹಾಗೂ ಕತೆ ಒತ್ತು ಕೊಡೋರು ಜಾಸ್ತಿ.
ಹ್ಮ್ ಹೌದು ಹೌದು ಹೌದು. ಅಂದ್ರೆ ಅಂಥ ಅಂಥ ವ್ಯಕ್ತಿಗಳನ್ನ ಅವರು ಪರ್ಸನಲ್ ಆಗಿ ಮೀಟ್ ಮಾಡಿ ಅವ್ರ ಜೊತೆ ಮಾತಾಡಿ ಆಮೇಲೆ ಕಾದಂಬರಿ ಬರೀತಿದ್ರು ಅಮ್ಮ.
ಸೋ ಗ್ರೇಟ್.
ಅಮ್ಮ ಆಮೇಲೆ ಅವ್ರು ಎಷ್ಟು ಮಾಡರ್ನ್ ಆಗಿ ಅಮ್ಮ ಕೆಲ್ ಜಾ ಸಾಕಷ್ಟು ಇಂಗ್ಲಿಷ್ ವರ್ಡ್ಸ್ ಯೂಸ್ ಮಾಡೋರು.
ಹಾ
ಇದೊಂದು ನಾನು ಹೇಳಕ್ ಇಷ್ಟಪಡ್ತೀನಿ, ಅಮ್ಮಂದು ನಾವೆಲ್ಸ್ ಅಲ್ಲಿ ಇಂಗ್ಲಿಷ್ ವರ್ಡ್ಸ್ ಜಾಸ್ತಿ ಇದೆ ಅಂತ ತುಂಬಾ ಜನ ಕಾಮೆಂಟ್ ಮಾಡೋರು.
ಹಾ
ನಮ್ ತಾಯಿ ಅವ್ರ ಕಾನ್ವೆಂಟ್ ಅಲ್ಲಿ ಹೋಗಿದ್ರಿಂದ ನಮ್ಮ ಅಮ್ಮ ಅಮ್ಮ ಹೇಳ್ತಿದ್ರು, God forbid, amen, you said it, my foot, ಆ ತರದ್ದೆಲ್ಲ ಯೂಸ್ ಮಾಡೋರು.
ಅದು ನಮ್ ತಾಯಿ ತುಂಬಾ ಜನ ಕಾಮೆಂಟ್ ಮಾಡೋರು, ಆದ್ರೆ ನಮ್ ತಾಯಿ ನಾನು ಅದನ್ನ ಬದಲಾಯಿಸಲ್ಲ ಅಂತ ಹೇಳೋರು. ಅದು ಕಲೋಕ್ವಿಯಲ್, ಎಲ್ಲರೂ ಮಾತಾಡ್ತಾರೆ. ಯಾರಾದ್ರೂ ಸ್ವಚ್ಛವಾದ ಕನ್ನಡ ಒಂಚೂರು ಇಂಗ್ಲಿಷ್ ಪದಗಳಿಲ್ದೆ ನಾವು ಮಾತಾಡಕ್ ಸಾಧ್ಯನಾ ದಿನನಿತ್ಯದಲ್ಲಿ?
ಆಡು ಭಾಷೆ
ದಿನನಿತ್ಯದಲ್ಲಿ ಏನ್ ಮಾತಾಡ್ತಾರೋ ಅದನ್ನ ನಾನು ನನ್ನ ಕಾದಂಬರಿಗಳಲ್ಲಿ ಬರಿತೀನಿ ಅಂತ ಹೇಳೋರು ನಮ್ ತಾಯಿ. ಆವಾಗ ನಮ್ ತಾಯಿದು ಕತೆ ಎಲ್ಲ ಮಿಲ್ಸ್ ಅಂಡ್ ಬೂನ್ ತರ ಇದೆ ಅಂತ ತುಂಬಾ ಜನ ಅದ್ರ ಬಗ್ಗೆ ಹೇಗೆ ಒಂದು ಟೀಕೆ ಮಾಡೋರು. ನಾನು ಇದನ್ನ ಟೀಕೆ ಅಂತೀನಿ, ಯಾಕೆ ಅಂದ್ರೆ ನಮ್ ತಾಯಿ ಬರೀ ಬರೀ ರೊಮಾನ್ಸ್ ಬರೀತಿರ್ಲಿಲ್ಲ, ಈ ತರ ಒಂದು ಬೇಕಾದಷ್ಟು ವಿವಿಧ ಮಜಲುಗಳನ್ನ ಅವ್ರು ಆರಿಸ್ಕೊಳ್ಳೋರು ಬರೆಯುವಾಗ. ಸಾಕಷ್ಟು ಬೇರ್ ಫುಟೆಡ್ ಡಾಕ್ಟರ್ ಅಂತಲ್ಲ, ಒಂದು ಹಳ್ಳಿಗೆ ಹೋಗಿ ಒಬ್ಬ ಡಾಕ್ಟರ್ ಬರೀಗೈಲಿ ಹೋಗ್ತಾನೆ ಹಳ್ಳಿಲಿ, ಆ ತರದೊಂದು ಪ್ರಗತಿಯ ಪಥದಲ್ಲಿ ಏನ್ ಬರ್ದಿದ್ರು. ಅಂಡ್ ಅಮ್ಮ ಇಂಗ್ಲಿಷ್ ಎಷ್ಟು ಚೆನ್ನಾಗಿ ಬರೀತಿದ್ರು, ಹಳ್ಳಿ ಲ್ಯಾಂಗ್ವೇಜ್ ಕೂಡ ಗ್ರಾಮ್ಯ ಭಾಷೆ ಕೂಡ ತುಂಬಾ ಚೆನ್ನಾಗಿ ಬರೀತಿದ್ರು, ಅಷ್ಟೇ ಚೆನ್ನಾಗಿ.
ಅಷ್ಟೇ ಚೆನ್ನಾಗಿ ಬರೆಯೋರು,
ಯಾಕಂದ್ರೆ ಗ್ರಾಮ್ಯ ಭಾಷೆಯಲ್ಲಿ ನಮ್ಮ ಕೈಲಿ ತುಂಬಾ ನಾಟಕಗಳೆಲ್ಲ ಆಡಿಸ್ತಿದ್ರು. ಅಮ್ಮಂದು ಗ್ರಾಮ್ಯ ಭಾಷೆ ಕೂಡ ತುಂಬಾ ಚೆನ್ನಾಗಿತ್ತು ಶೈಲಿ, ಒಳ್ಳೆ ಹೋಲ್ಡಿತ್ತು.
ಒಳ್ಳೆ ಹೋಲ್ಡ್ ಇತ್ತು ಅದ್ರ ಮೇಲೆ. Yes ma'am, ಈ ಕಡೆ ಅಮ್ಮ ಬರವಣಿಗೆ ಜೀವನ ನಡೀತಿದೆ. ಮತ್ತಷ್ಟು ಬರವಣಿಗೆ ಜೀವನ ಮಾಡೋದಕ್ಕೆ ಮುಂಚೆ ಈ ಫ್ಯಾಮಿಲಿ ಲೈಫ್ಗೆ ಬರೋದಾಯ್ತು ಅಂತಂದ್ರೆ, ನೀವು ಹುಟ್ಟಿದ ಮೇಲೆ ನಿಮ್ಮನ್ನ ಅಜ್ಜಿ ತಾತ ಮನೇಲಿ ಬೆಳೆಸಿದ್ರಂತೆ.
ಹೌದು, ನಮ್ ತಾಯಿ ಅವ್ರ ತಂದೆ ತಾಯಿ ಮನೇಲಿ. ನಮ್ ನಾನ್ ಹುಟ್ಟಿದಾಗ ನಮ್ ತಂದೆ ಪ್ಯಾರಿಸಲ್ಲಿದ್ರು. ನಾನ್ ಹುಟ್ಟಿದಾಗ ಅಜ್ಜಿ ತಾತನ್ ಅಮ್ಮ ಅಪ್ಪನ ಮನೇಲಿ ಅಮ್ಮ ಇದ್ರೆ, ಅದೇ ಬಾಣಂತನ ಅದೆಲ್ಲ ಆದ್ಮೇಲೆ ನಮ್ ತಂದೆ ಪ್ಯಾರಿಸ್ ಇಂದ ಬಂದಾಗ ನನ್ನನ್ನು ಅಲ್ಲೇ ಬಿಟ್ಬಿಟ್ಟು ನಮ್ ತಾಯಿ ನಮ್ ತಂದೆ ಜೊತೆಗೆ ಹೋದ್ರು. ಅದು ಮೇನ್ಲಿ ಏನಂದ್ರೆ ನಮ್ಮ ಅಜ್ಜಿ ತಾತನ ಮೇಲೆ ನಾನೇ ಮೊದಲನೇ ಮೊಮ್ಮಗಳು ಫಸ್ಟ್.
ಓ,
ಅಂದ್ರೆ ತುಂಬಾ ಎಷ್ಟೋ ವರ್ಷಗಳಾದ್ಮೇಲೆ ನಾನ್ ಹುಟ್ಟಿದ್ದು, ಮೊದಲನೇ ಮೊಮ್ಮಗಳು. ಅಂದ್ರೆ ತುಂಬಾ ಪ್ರೀತಿ ಇತ್ತು ಅಜ್ಜಿ ತಾತನ್ಗೆ. ಆಮೇಲೆ ಅದೇ ನಮ್ ತಾಯಿ ಬಹುಶಃ ನಮ್ ತಂದೆನ ಒಂದ್ ವರ್ಷದಿಂದ ಮಿಸ್ ಮಾಡಿದ್ರು ಅಂತ ಇದು ನಾನ್ ಅನ್ಕೊಂತೀನಿ. ಸ್ವಲ್ಪ ದಿವಸ ಆರಾಮಾಗಿ ಗಂಡನ್ ಜೊತೆ ಕಾಲ ಕಳೆಯೋಣ ಅಂತಾನೂ ಇರ್ಬೋದು. ಅದೇ ನಮ್ ತಂದೆ ನಮ್ಮ ಅಜ್ಜಿ ತಾತ ನನ್ನನ್ನ ಅಂದ್ರೆ ತುಂಬಾ ಚೆನ್ನಾಗಿ ಬೆಳೆಸಿದ್ರು. ನಮ್ಮ ಸೋದ್ರ ಮಾವಂದ್ರು, ನಮ್ ಚಿಕ್ಕಮ್ಮ ನಮ್ ಚಿಕ್ಕಮ್ಮ ನಂಗೆ ಎರಡನೇ ತಾಯಿ ಆಗಿದ್ಲು ಅವಳು, ಆತರ ಬೆಳೆಸಿದ್ರು.
ಅವ್ರ ಹೆಸರಮ್ಮ?
ಅವ್ರ ಹೆಸರು ಮಯೂರ ಅಂತ, ಮಯೂರ ಅಂತ ಅವ್ರ ಹೆಸರು.
ಓಕೆ, ನೈಸ್. ಅಂದ್ರೆ ನಿಮ್ಮ ಅಂದಿನ ಅಜ್ಜಿ ತಾತ ಮನೆಯ ದಿನಗಳು, ನೆನಪುಗಳು ಏನಾದರೂ ಹಂಚ್ಕೊಳ್ಳೋದಾದ್ರೆ?
ತುಂಬಾ ಅಯ್ಯೋ ತುಂಬಾ ಬೇಕಾದಷ್ಟಿದೆ, ತುಂಬಾ ಇದೆ. ನಮ್ ತಂದೆ ತಾಯಿ ಅವಾಗ ಅಲ್ಲಿ ನಾನೆಲ್ಲರ ಕಣ್ಮಣಿ ಅಂತ ಹೇಳ್ಬೇಕು. ಅಲ್ಲಿ ಎಲ್ರೂ ನಂಗೆ ತುಂಬಾ ಮುದ್ದು ಮಾಡ್ತಿದ್ರು, ತುಂಬಾ ಚೆನ್ನಾಗಿ ಬೆಳೆಸ್ತಿದ್ರು, ತುಂಬಾ ಪ್ರೀತಿಯಿಂದ ಬೆಳೆಸ್ತಿದ್ರು. ನಮ್ ತಂದೆ ತಾಯಿ ದಿನಾ ಬಂದ್ ನೋಡ್ಕೊಂಡು ಹೋಗೋರು. ನಾನು ಎಷ್ಟೊಂದ್ ಜನ ಗೊತ್ತಿಲ್ಲ ಇದು, ನಾನ್ ನಮ್ ತಾಯಿನ ಉಷಾ ಅಂತ ಕರೀತಿದ್ದೆ, ಆ ಹೆಸರಿಡ್ದೆ.
ಹೆಸರು
ನಮ್ಮ ಅಜ್ಜಿನ ನಾನು ಅಮ್ಮ ಅಂತ ಕರೀತಿದ್ದೆ, ನಮ್ ತಾಯಿನ ಉಷಾ ಬಾರೆ ಹೋಗೆ ಅಂತಿದ್ದೆ. ನಾನು ನಮ್ ತಾಯಿ ದಿನ ಬರ್ತಿದ್ಲಲ್ಲ, ನಮ್ ಚಿಕ್ಕಮ್ಮ ಬೇಕಂತ ಹೇಳೋಳು, ಏ ಉಷಾ ಬಂದ್ಲು ಆರ್ತಿ ಅಂತ. ಉಷಾ ಯಾರು ಅಂದ್ರೆ ಉಷಾ ನನ್ ಫ್ರೆಂಡು ಅಂತ ಹೇಳ್ತಿದ್ದೆ ನಾನು.
ತಾಯಿನ
ಹಾ, ನನ್ನ ಉಷಾ ನನ್ ಫ್ರೆಂಡು ಅಂತ ಹೇಳ್ತಿದ್ದೆ. ನಮ್ ತ ಅಮ್ಮ ಅಂತ ನಾನು ಯಾವತ್ತೂ ಕರ್ದಿಲ್ಲ ಅಮ್ಮನ್ನ, ಬಾರೆ ಹೋಗೆ ಅಂತ ಕರೀತಿದ್ದೆ ನಾನು.
ಕರೆದ ಅಪ್ಪನೇನು ಕರಿತಿದ್ರಿ?
ಅಪ್ಪನ ಅಪ್ಪ ಅಂತಿದ್ದೆ, ಆದ್ರೆ ಅಮ್ಮನ್ ಮಾತ್ರ ಉಷಾ ಬಾರೆ ಹೋಗೆ ಅಂತ.
ಹಾ, ಅಮ್ಮನ ಒಂದನ್ನೇನು ಮೈಂಡ್ ಮಾಡ್ತಾ ಇರ್ಲಿಲ್ಲ?
ಇಲ್ಲ, ಅಯ್ಯೋ ಇಲ್ವೇ ಇಲ್ಲ.
ಹಾ
ಯಾಕಂದ್ರೆ ನನ್ನಿಬ್ಬರು ತಂಗಿಯರ ಅಮ್ಮನ ಅಮ್ಮ ಅಂತ ಕರೆಯೋರು.
ಓಕೆ.
ನಾನೇ ಅವಳನ್ನ ಅವಳನ್ನ ಉಷಾ. ನನ್ಗೆ ಅದು ಹತ್ತು ವರ್ಷ ನಮ್ಮ ಅಜ್ಜಿ ಮನೇಲಿದ್ದೆ. ಆ ಹತ್ತು ವರ್ಷ ಬಂದಿದ್ದ ಪ್ರಾಕ್ಟೀಸ್ ನನ್ಗೆ ಬಿಡಕ್ ಆಗ್ಲಿಲ್ಲ. ನನ್ಗೆ ಉಷಾ ಯಾವತ್ತೂ ಉಷಾನೇನೆ. ಅದು ಅಮ್ ಅಮ್ಮ ಅನ್ನೋದು ನಾನು I think Usha ಅನ್ನೋರು ನಮ್ ತಾಯಿದು ಒಂದು ಕ್ಯಾರೆಕ್ಟರ್ನ ನಾನು ಉಷಾ ಅನ್ನೋದೇ ತುಂಬಾ ಮನಸ್ಸಿನಲ್ಲಿ ಇಟ್ಕೊಂಡು ಬೆಳೆಸ್ಕೊಂಡ್ಬಿಟ್ಟಿದ್ದೆ. ಅಮ್ಮ ನನ್ಗೆ ತಾಯಿ ಅನ್ನೋದಕ್ಕಿಂತ ತುಂಬಾ ಫ್ರೆಂಡ್ ತರ ಇದ್ರು. ಅವ್ರ ಜೊತೆ ಅವ್ರ ನಾವೆಲ್ಸು ಅದೆಲ್ಲ ತುಂಬಾ, ನಾವಿಬ್ರು ನಾನ್ ಸ್ಕೂಲಿಂದ ಬಂದ್ರೆ ನಮ್ ಸ್ಕೂಲಲ್ಲಿ ಏನಾಯ್ತು ಅದೆಲ್ಲ ಅಮ್ಮ ಹೇಳ್ತಾ ಇದ್ದೆ, ಉಷಾ ಹೀಗಾಯ್ತು ಕಣೆ.
ಬಟ್ ಮಜಾ ಅಂದ್ರೆ ನಿಮ್ಮಮ್ಮನೇ ಟೀಚರ್ ಆಗಿದ್ರು ಅಂತ ಕಾಣತ್ತೆ ನಿಮ್ಗೆ ಸ್ಕೂಲಲ್ಲಿ.
ಆ ಸ್ಕೂಲಲ್ಲಿ ನಮ್ಮಮ್ಮನೇ ಟೀಚರ್ ಆಗಿದ್ರು. ಈವನ್ ಟೀಚರ್ ಆದಾಗ್ಲೂ ನಾನ್ ನಾನ್ ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿದ್ದೆ. ನಾನ್ ಸಿಕ್ಸ್ತ್ ಅಲ್ಲಿ ಇದ್ದಾಗ ಅವಾಗ ತಾನು ಇನ್ನ ನಮ್ಮ ಅಜ್ಜಿ ಮನೆ, that was ಅದೇ ಲಾಸ್ಟ್ ಇಯರ್ ನಮ್ಮ ಅಜ್ಜಿ ಮನೇಲಿ ಇದ್ದಿದ್ದು. ನಮ್ಮ ಅಜ್ಜಿ ಮನೇಲಿ ಇರ್ತಿದ್ದೆ, ಹೋಮ್ ವರ್ಕ್ ಮಾಡ್ಕೊಂಡ್ ಬರ್ತಿದ್ದೆ. ನಮ್ಮಮ್ಮ ನಂಗೆ, ನಮ್ಗೆ ಅವಾಗ ಮಹಿಳಾ ಸೇವಾ ಸಮಾಜದಲ್ಲಿ ಈಗ ಯಾವ ಸ್ಕೂಲಲ್ಲೂ ಅದಿಲ್ಲ ಅನ್ಸುತ್ತೆ, ಹೈಯರ್ ಇಂಗ್ಲಿಷ್ ಅಂತಿರೋದು ನಮ್ಗೆ.
ಓಕೆ.
ಹೈಯರ್ ಇಂಗ್ಲಿಷ್ ಒಂದ್ ಸಬ್ಜೆಕ್ಟು, ಇಂಗ್ಲಿಷ್ ಗ್ರಾಮರ್ ಒಂದ್ ಸಬ್ಜೆಕ್ಟು, ಸೋಷಿಯಲ್ ಸ್ಟಡೀಸ್ ಒಂದ್ ಸಬ್ಜೆಕ್ಟು. ಅದ್ ಹೈಯರ್ ಇಂಗ್ಲಿಷ್ ಅಮ್ಮ ತಗೊಳ್ಳೋರು, ಸೋಷಿಯಲ್ ಸ್ಟಡೀಸ್ ತಗೊಳ್ಳೋರು ಅಮ್ಮ, ಮತ್ತೆ ಹೈಯರ್ ಇಂಗ್ಲಿಷ್. ಆವಾಗ ನನ್ಗೊಂದು ಇನ್ಸ್ಟಿಂಕ್ಟ್ ಅನ್ನೋದು ನಂಗೆ ಇನ್ನೂ ಜ್ಞಾಪಕ ಇದೆ. ಇನ್ಸ್ಟಿಂಕ್ಟ್ ಅನ್ನೋ ವರ್ಡ್ ಅಲ್ಲಿ ಮೇಕ್ your own sentences ಅಂತ ಹೋಮ್ವರ್ಕ್ ಕೊಟ್ಟಿದ್ರು.
ಓಕೆ.
ನಾನು animals have an instinct to protect themselves ಅಂತ ಬರ್ಕೊಂಡು ಬಂದಿದ್ದೆ. ಅಮ್ಮ ಕ್ಲಾಸಲ್ಲಿ ನನ್ನ ಕರೆದ್ರು, ಬಾಯ್ಲಿ ಆರ್ತಿ, ಏನು ಉಷಾ ಅಂತ ಹೋದೆ ಕ್ಲಾಸಲ್ಲಿ.
ಅಯ್ಯೋ, ಕ್ಲಾಸಲ್ಲಿ?
ನಾನು ಓದಿದ್ದು ತ್ರಿವೇಣಿ, ತ್ರಿವೇಣಿ ಅವ್ರದ್ದು ಆ ಅಷ್ಟು ಬೋಲ್ಡ್ ಆಗಿ ಬರೀತಿದ್ದದ್ದು ತ್ರಿವೇಣಿ ಅವರು.
ಹೌದು.
ಅವ್ರದ್ದು ಸೋತು ಗೆದ್ದವಳು ಅನ್ನೋದು it's a very different subject. ಅದಾದ್ಮೇಲೆ ನಮ್ಮ ತಾಯಿನೇ ಆ ಥರ ಸಬ್ಜೆಕ್ಟ್ಸ್ಗಳು ಟಚ್ ಮಾಡ್ತಿದ್ದಿದ್ದು, ಆ ಥರ ಬರ್ದಿದ್ರು. ಅದನ್ನ ನಮ್ಮ ಮನೆಯವರೇ ತುಂಬಾ ಜನ ರಿಲೇಟಿವ್ಸ್ ಅದ್ರ ಬಗ್ಗೆ ತುಂಬಾ ಆಕ್ಷೇಪಣೆ ಮಾಡಿದ್ರು.